ಪಟ್ಟಕಂಡ್ರೆ ಇದು ಮಾಡ್ತದೆ.
ನೋಡ್ರಿ, ಯಾರೋ ನಮ್ಮ ಅಣ್ಣ ತಮ್ಮ ಕೊಂಬಾಡವನೆ, ಯಾವ ಕಡೆಯವರೋ ಕಾಣೆ. ನಮ್ಮ ಜೈಲಿಂಗನಿಗೆ ಫೋನ್ ಮಾಡಿ ಕೇಳಬೇಕು ಯಾವ ಕಡೆನಪ್ಪ. ಈ ಕಡೆ ತಿರ್ಗಿಸೋಣ ಮಕನ.
ಅವರೇ ತಕೊಂಡಿರೋದು, ಕೇಳ ಕೇಳಪ್ಪ.
ಒಲ್ಲೊಲ್ಲೊಲ್ಲೊಲ್ಲೊಲ್ಲ ನೋಡ್ರಿ, ಎರಡೂ ಮಂಡ್ಯದ ಕಡೆಗೆ ಟರ್ನ್ ಆಗ್ಬಿಟ್ಟವೆ. ಅದು ಹೆಂಗೆ ಎರಡೂ ಈ ಲೆಕ್ಕಾಚಾರಕ್ಕೆ ತಿರ್ಗಿಸಂಗೆ. ಹಾಂ, ಹಿಡ್ಕೊ ಹಿಡ್ಕೊ. ಹಾಂ, ಯಾವ ಲೆಕ್ಕಾಚಾರಕ್ಕೆ ಎರಡು ಮಂಡ್ಯದ ಕಡೆಗೆ ಅವೆ ಅಂತ ಗೊತ್ತಾಯ್ತಲ್ಲ ನಮಗೆ. ಎರಡೂ ಒಂದೇ ಕಡೆಗೆ. ಹ್ಞೂ, ಯಾವ ಲೆಕ್ಕಾಚಾರಕ್ಕೆ ಅಂತ ಗೊತ್ತಿಲ್ಲ.
ಜಯಲಿಂಗಣ್ಣವ್ರದ್ದು.
ಇದು ಯಾರು ಕೊಂಬ್ ಮಾಡಿದ್ರು ಪುಣ್ಯಾತ್ಮ. ಹೊರದಾಕಿ ಕೊಂಬ್ ಮಾಡ್ತಾ ಇದ್ದೀವಿ, ನೋಡೋಣ. ಕರೆಕ್ಟ್ ಹಿಡ್ಕೊ ಕತ್ತತ್ರ ಕರೋಣ. ಹಾಂ, ಏನೋ ಮರಿ, ಎರಡು ಮಂಡ್ಯಕ್ಕೆವೆ. ನೋಡೋಣ, ಹರಸಾಹಸ ಮಾಡೋಣ, ಇದನ್ನು ಒಂದು ಹಂತಕ್ಕೆ ತರೋಣ.
ಏಯ್,
ಈಗ ಹೋಯ್ತದ ರೋಡ್ಗೆ ಹೋಗಿ. ಇರಲಿ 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 ಇರಲಿ. ಇವಾಗ ಕತ್ತೆ ಎಷ್ಟು ಉದ್ದ ಕಾಣಿಸ್ತದೆ ನೋಡು.
ಬಂದ್ವಲ್ಲ ಮುಂದಕ್ಕೆ ಬಾ.
ಆ ಕರೆ ಹಿಡ್ಕೊಬಿಡು ಮನೆ.
ಹಿಡ್ಕಪ್ಪ ಅದ ಬಿಚ್ಚ ಅದು ಇದಾಕಿ ನೋಡಿ.
ಇಲ್ಲಿಗೆ ಕಟ್ಕೊಳ್ಳೋಣ ಇದನ್ನ. ಹ್ಞೂ, ಕಟ್ಟಿ ಇಲ್ಲಿಗೆ.
ನಡೆಯೋದಾ?
ನೀವು ದೂರ ಹೋಗಿ ಕಾಲಿಂದ. ಹಾಂ, ಬಾಣ ಬರಲಿ, ನಿಧಾನಕ್ಕೆ ಬರಲಿ. ಹೋಗೋಣ ಹಂಗೆ, ಹಂಗಣ ಹಂಗೆ ಹೋಗೋಣ. ಸ್ಟ್ರೈಟಾಗಿ ಹೋಗೋಣ, ಸ್ಟ್ರೈಟಾಗಿ ಹೋಗೋಣ, ಹೇಳ್ತೀನಿ. ಹೋಗೋಣ ಸ್ಟ್ರೈಟಾಗಿ. ನೋಡಿ ಸ್ನೇಹಿತರೆ, ಇವು ಒಂದು ಜೊತೆ ಕರುಗಳು. ಏನಾರು ಸುಳಿಯವ ಇಲ್ವಾ ಅಂತ ಇಲ್ಲೇ ಚೆಕ್ ಮಾಡಿರ್ತೀನಿ ಒಂದು ಸಾರಿ. ಯಾಕೆಂದರೆ 90% ನಾನು ಕೊಂಬಾಡುವಾಗಲೇ ಚೆಕ್ ಮಾಡಿದ್ದೀನಿ, ಯಾವುದೇ ತಪ್ಪಿನ ಸುಳಿ ಇಲ್ಲ, ಯಾವುದೇ ಒಂದು ಇದಿಲ್ಲ. ಹಾಗಾಗಿ ಒಂಚೂರು ಬಣ್ಣ ಕಮ್ಮಿ ಅದ ಕಡೆದು ಹಸ್ರು ಮೇಯ್ತಿರೋದ್ರಿಂದ. ಹಾಗಾಗಿ ಇವತ್ತು ಬಂದಿದ್ದ ಉದ್ದೇಶ ಏನು ಅಂದರೆ, ಅವ್ರ ಊರು ಅಡ್ರೆಸ್ ಎಲ್ಲ ಕೊಡ್ತೀನಿ. ಯಾವ ಮಟ್ಟಕ್ಕೆ ಕೊಂಬು ಫಸ್ಟ್ ಇದ್ದು ಅಂತ ಆಲ್ರೆಡಿ ನೀವು ನೋಡಿರ್ತೀರ, ಹಾಕಿರ್ತೀನಿ ಅದನ್ನು ಫಸ್ಟು. ಅದಾದಮೇಲೆ ಇದನ್ನು ಬಿಟ್ಟಿರ್ತೀನಿ ಆಫ್ಟರ್ ಬಿಫೋರ್ಗೆ. ಅಣ್ಣ, ಮೊದಲನೇದಾಗಿ ನಮಸ್ಕಾರ.
ಹೇಳಿ.
ಸ್ವಲ್ಪ ಗಟ್ಟಿಯಾಗಿ ಮಾತಾಡಬೇಕು, ಮೈಕ್ ತಂದಿಲ್ಲ.
ಹೇಳಿ ಹೇಳಿ.
ನಿಮ್ಮೂರು, ನಿಮ್ಮ ಹೆಸರು, ಅಡ್ರೆಸ್ನ ನಮಗೆ ತಿಳಿಸ್ಕೊಡಿ.
ನಮ್ಮೂರು ಬಂದು ಅಲಾಂ ಶೆಟ್ಟಳ್ಳಿ, ಮದ್ದೂರು ತಾಲೂಕು, ಮಂಡ್ಯ ಡಿಸ್ಟಿಕ್ಕು. ನಮ್ಮ ನೇಮ್ ಬಂದು ನಂದೀಶ್ ಅಂತ.
ಒಂದಿಶು ಅಣ್ಣ, ನಿಮ್ಮದು ಊರು?
ನಮ್ದೂರು ಅಲಾಂ ಶೆಟ್ಟಳ್ಳಿ.
ಅಲಾಂ ಶೆಟ್ಟಳ್ಳಿ ಅಂದರೆ ಜನಕ್ಕೆ ಬರೋಕ್ಕೆ ಬೇಗ ಗೊತ್ತಾಗಬೇಕು ಅಂತಂದರೆ ಕೆಸ್ತೂರು, ಗೌಡಗೆರೆ, ಚಾಮುಂಡೇಶ್ವರಿ.
ಈ ಕೆಸ್ತೂರು, ನಿಯರ್ ಕೆಸ್ತೂರು ಇದೆ. ಚಾಮುಂಡಮ್ಮ ದೇವಸ್ಥಾನ.
ಹಾಂ, ಇದನ್ನ ಹೇಳಿದ್ರೆ ಬೇಗ ಅವ್ರಿಗೂ ಅರ್ಥ ಆಗ್ಬಿಡುತ್ತೆ.
ಹಾಂ, ಹೌದೌದು.
ಓಕೆ ಅಣ್ಣ, ನೀವು ಎಷ್ಟು ವರ್ಷದಿಂದ ಈ ದನ ಕಟ್ತಾ ಇರೋದು?
ನಾವು ಆಲ್ರೆಡಿ ನಮ್ಮ ಅಪ್ಪರು ಕಟ್ತಾ ಇದ್ರು, ಅವರು ಚಿಕ್ಕದ್ರಿಂದ ಕಟ್ತಾ ಇದ್ರು. ಸೊ ಇವಾಗ ನಾವು ದೊಡ್ಡವರಾದಾಗಿಂದ ನಾವು ನೋಡ್ತಾ ಇದ್ವಿ, ಹಂಗಾಗಿ ನಾವು ಅವಲಿಂದನೂ ಕಟ್ತಾ ಇದ್ವಿ.
ಕಟ್ತಾ ಇದ್ದೀರಾ ಅಣ್ಣ?
ಹಾಂ,
ಇವಾಗ ಇವು ಕರುಗಳು ನೀವು ಕೂಟ ಮಾಡಿರೋದಾ ಅಥವಾ ಕೂಟನೇ ತಂದ್ರ?
ಇಲ್ಲ, ನಾವು ಕೂಡ ತಂದಿರೋದು.
ನೀವು ಕೂಟ ತಂದ್ರಿ ಅಲ್ಲ, ನೀವು 120 ತಗೊಂಡು ಕೂಟ ಮಾಡ್ಕೊಂಡಿರೋದಾ ಅಥವಾ ಕೂಟ ಬೇರೆಯವ್ರು ಹಾಕಿತ್ತಂದ್ರ?
ಹಾಂ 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 ಹೌದೌದು. ಇಲ್ಲ ಇಲ್ಲ, ನಾವು 120 ತಗೊಂಡು ಕೂಟ ಮಾಡಿರೋದು.
ಓಕೆ, ಈಗ ಬಲಗಡೆ ಇರೋದು ಯಾವ ಕಡೆಯಿಂದ ತಗೊಂಡಿದ್ದಣ್ಣ ಅದು?
ಬಲಗಡೆ ಇರೋದು ಇಲ್ಲೇ ಬಸವನಗುಡಿಲೇ ತಗೊಂಡಿರೋದು ಜಾತ್ರೆಯಲ್ಲಿ.
ನಂದಿ ಬಸವಣ್ಣ ಜಾತ್ರೆಯಲ್ಲಿ ತಗೊಂಡ್ರಿ.
ಹಾಂ,
ಈ ಕರ ನೀವು ಇಟ್ಕೊಂಡಿರೋದು?
ಹೌದೌದು, ಇದನ್ನು ಅಲ್ಲೇ ತಗೊಂಡಿದ್ರಂತೆ ಅವರು, ಅವ್ರ ಹತ್ರ ನಾವು ತಗೊಂಡಿದ್ದೀವಿ, ಮಾಡಿದ್ವಿ.
ತಗೊಂಡು ಕೂಟ ಮಾಡಿದಿರಾ ಅಣ್ಣ? ಅಲ್ಲಾಗಿದ್ಯಾವಾ ಅಣ್ಣ?
ಇನ್ನೂ ಅಲ್ಲ ಆಗಿಲ್ಲ.
ಕೆಲಸ ಏನೇನು ಮಾಡ್ತವೆ? ಕೆಲಸ ಏನಾದ್ರು ಕಲಿಸಿದ್ದೀರಾ?
ಕೆಲಸ ಏನಿಲ್ಲ, ಮರ ಗಿರ ಎಳಿಸಿದೀವಿ, ಸ್ವಲ್ಪ ನೇಗಿಲನ್ನು ಕಟ್ಟಿದ್ದೀವಿ, ಹೋಗುತ್ತೆ. ಏರ್ಗೇನು ಹೋಗುತ್ತೆ, ಏನು ತೊಂದರೆ ಇಲ್ಲ.
ಏನು ತೊಂದರೆ ಏನಿಲ್ಲ. ಓಕೆ ಅಣ್ಣ, ಇವಾಗ ಇದನ್ನು ನೀವು ಎಷ್ಟು ವರ್ಷದಿಂದ ನೀವು ಕಟ್ಕೊಂಡು ಬಂದಿದ್ದೀರಾ? ಇವಾಗ ಕೂಟ ಮಾಡಿ ನೀವೇ ಸ್ವತಃ ಒಂದು ಜೊತೆ ಕರುಗಳು ಕಟ್ಟಿದ್ದೀರಾ.
ಹಾಂ ಹಾಂ ಹಾಂ
ನಿಮಗೆ ಈ ಹಳ್ಳಿಕಾರ್ ಬಗ್ಗೆ ಯಾಕೆ ಹುಚ್ಚು?
ಹುಚ್ಚು ಏನಿಲ್ಲ, ಏನೋ ಒಂಥರ ಅಭಿಮಾನ ಹಳ್ಳಿಕಾರ ಅಂದ್ರೆ ಅಷ್ಟೇ.
ಅಭಿಮಾನ, ಮನೆಗೊಂದು ಜೊತೆ ಇರಬೇಕು ಅಂತ.
ಹಾಂ, ಇರಬೇಕು ಇರಬೇಕು ಅಂತ.
ಎತ್ಗಳು ಕಟ್ಬೋದಿತ್ತಲ್ಲ, ಎಣ್ಣಸ್ಕೊಳಗೆ ಯಾಕೆ ಬಂದ್ರಿ
ಇಲ್ಲ ಇಲ್ಲ ಇಲ್ಲ, ಅವಾಲಿಂದ ನಮ್ಮ ಅಪ್ಪರ ತಾತರ ಕಾಲದಿಂದನೂ ಹೆಣ್ಣಸನೆ ಕಟ್ಕೊ ಬಂದಿದ್ದಾರೆ. ಸೊ ಹಂಗಾಗಿ ನಮಗೂ ಅದೇ ಇಷ್ಟ.
ಅಣ್ಣ? ಈಗ ಇದನ್ನ ನೀವೇ ಇಟ್ಕೊಂತೀರಾ ಅಥವಾ ಮಾರ್ತೀರಾ ಅಥವಾ ಕರುಗಳು ಹಾಕ್ಸ್ತೀರಾ, ಏನು ಮಾಡ್ತೀರಾ?
ಏನಿಲ್ಲ, ಇಟ್ಕೋತೀವಿ, ಯಾರು ಬಂದರೆ ಕೊಡ್ತೀವಿ, ರೇಟಿಗೆ ಬಂದರೆ ಕೊಡ್ತೀವಿ ಅಂತಂದರೆ
ಎರಡೂ ಮಾಡ್ತೀರಾ. ನಿಮ್ಮ ರೇಟಿಗೆ ಬಂದರೆ ಕೊಡ್ತೀರಾ, ಇಲ್ಲ ಅಂದರೆ ಸೊ ನೀವೇ ಇಟ್ಕೊತೀರಾ.
ಇಟ್ಕೋತೀವಿ. ಹಾಂ
ಈಗ ಫಸ್ಟು ಆಲ್ರೆಡಿ ಒಬ್ಬರು ಕೊಂಬು ಮಾಡಿದರು, ಕೊಂಬು ಮಾಡಿ ಅದು ಹೇಗಿತ್ತು ಅಂತ ನೀವು ನೋಡಿದ್ರಿ.
ಹಾಂ ಹಾಂ ಹಾಂ
ಇವಾಗ ನನ್ನನ್ನು ನಿಮಗೆ ಯಾರು ಹೇಳಿದ್ದು, ನಿಮಗೆ ಇವ್ರನ್ನ ಕರೆದ್ರೆ ಕೊಂಬು ಚೆನ್ನಾಗಿ ಆಗುತ್ತೆ ಅಂತ ಯಾರು ಹೇಳಿದ್ರು ನಿಮಗೆ?
ಏನಿಲ್ಲ, ನಾವು ಅಲ್ವೇ ಈ ಕರುನ್ ತಗೊಂಡ್ವಿ.
ಹ್ಞೂ
ಅವರು ಜೈಲಿಂಗ ಅಂತ ಅವರು ಫ್ರೆಂಡ್ ಅದ್ರಲ್ಲೇ, ನಮ್ಮ ಫ್ರೆಂಡ್ ಇದ್ದಾರೆ ಕಳಿಸ್ಕೊಡ್ತೀನಿ ಲೋಕೇಶ್ ಅಂದ್ಬಿಟ್ಟು ಅಂತ ಹೇಳಿದ್ರು.
ಹ್ಞೂ
ಸೊ ಹಂಗಾಗಿ ಮಾಡಿದ್ವಿ,
ಅದಕ್ಕೋಸ್ಕರನೇ ನೀವು ಮಾಡಿದ್ರಿ.
ಖುಷಿ ಆಯ್ತು ಮಾಡಿದ್ವಿ.
ಇವಾಗ ನಿಮಗೂ ಇವಾಗ ನೀವು ಅನ್ಕೊಂಡಂಗೆ ಕೊಂಬು ಸರಿ ಆಗಿದೆಯಾ?
ಹಾಂ ಹಾಂ, ಸರಿಯಾಗಿದೆ, 100% ಇದೆ.
100% ಇದೆ.
ಹಾಂ, ಹೌದೌದೌದು.
ಏನಾರು ಇತ್ತು ಅಂದರೆ ಇದು ಮಾಡ್ಬೋದು, ಏನು ತೊಂದರೆ ಇಲ್ಲ ಅಣ್ಣ.
ಹಾಂ,
ಈಗ ನೀವು ಇದನ್ನು ಮನೇಲಿ ಸಾಕೋದಾ ಅಥವಾ ಜಾತ್ರೆ ಗೀತ್ರೆ ಹೊಡೆಯೋದಾ ಅಥವಾ ನಿಮ್ದು ಏನು ಕ್ರೇಜ್ ಏನೀಗ?
ಏನಿಲ್ಲ, ಜಾತ್ರೆ ಬಂದ್ರೆ ಈಗ ಮಾಗಡಿ ಇದೆ ನೆಕ್ಸ್ಟು, ಮಾಗಡಿಗೆ ಹೋಗುವ ಅನ್ಕೊಂಡಿದೀವಿ. ಸುಮ್ಮನೆ ಏನೋ ಹುಚ್ಚು ಜಾತ್ರೆ ನೋಡ್ಬೇಕು ಅಂತ ಹೋಗ್ಬೇಕು ಅನ್ಕೊಂಡಿದ್ದೀನಿ.
ಅದಕ್ಕೋಸ್ಕರ ಹೋಗ್ತೀರಾ.
ಹಾಂ
ಓಕೆ, ಇವಾಗ ಯಾರಾದರೂ ಪ್ರೇಕ್ಷಕರು ನೋಡಿ ಇಷ್ಟಪಟ್ಟು ಅಣ್ಣ ಈ ಒಂದು ಜೊತೆ ಕೊಡ್ತೀರಾ ಅಂತಂದರೆ ಕೊಡ್ತೀರಾ 100%?
ಹಾಂ ಹಾಂ ಕೊಡ್ತೀವಿ.
ಅಣ್ಣ, ಹಾಗಾದರೆ ನಿಮ್ಮ ಮೊಬೈಲ್ ನಂಬರ್ ತಿಳಿಸ್ಕೊಡಿ.
814771 8780.
814771 8780. ನೋಡಿ ಸ್ನೇಹಿತರೆ, ಯಾವುದೇ ಒಂದು ತಪ್ಪನ್ ಸುಳಿ ಆಗಲಿ ಇನ್ನೊಂದಾಗಲಿ ಇಲ್ಲ. ಎರಡನ್ನೂ ಅಮ್ಮಮ್ಮ ಅಂದರೆ ಒಂದು ವರ್ಷ ಇಲ್ಲ ಮ್ಯಾಲೆ ಒಂದು ತಿಂಗಳು 2 ತಿಂಗಳು ಇರ್ಬೋದು, ಅದೇ ರೇಂಜಲ್ಲಿ ಇರ್ತಕ್ಕಂಥ ಕರುಗಳು. ಅವರು ದೊಣ್ಣೆ ಕಟ್ಟಿ ಮಾಮೂಲಿ ಮರ ಕಟ್ಬಿಟ್ಟು ಪಾಠ ಮಾಡೋದನ್ನೆಲ್ಲ ಮಾಡಿದಾರಂತೆ. ಅದಾದಮೇಲೆ ನೇಗಿಲು ಹೂಡಿ ಒಂದಿನ ಟ್ರೈ ಮಾಡಿದಾರಂತೆ, ಚೆನ್ನಾಗಿ ಹೋಗಿದ್ದಾವಂತೆ. ಸೊ ಯಾವುದೇ ತೊಂದರೆ ಇಲ್ಲ. ಯಾವತ್ತಿದ್ರೂ ಬಲಗಡೆ ಕರನೇ ಒಳ್ಳೆಯದು. ಒಂಚೂರು ರಾಮದಲ್ಲಿ ಎಡಗಡೆ ಕರ ಸ್ಪೀಡ್ ಕೊಟ್ರು ತಲೆ ಭಾಗದಲ್ಲಿ ಒಂದು ನೂಲು, ಅವ್ರ ಮುಂದೆನೇ ಹೇಳ್ತಾ ಇದ್ದೀನಿ, ಒಂದು ನೂಲು ಕಣ್ಬಳೆ ಜಾಗ ಒಂದು ನೂಲು ಅಗಲ ಕೊಡ್ತದೆ. ಅದಕ್ಕೂ ಇದಕ್ಕೂ ಕಂಪೇರ್ ಮಾಡಿದ್ರೆ ರಾಮದಲ್ಲಿ ಇದೇ ಒಳ್ಳೇದಾಗಿದೆ, ಎಡಗಡೆ ಕರನೇನೆ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಯಾರಾದರೂ ಬೇಕು ಅಂತ ಅನ್ಸೋರು ಫೋನ್ ಮಾಡಿ ಅವ್ರ ಹತ್ರ ಮಾತಾಡ್ಬೋದು, ಅವ್ರು ಕೊಡ್ತಾರೆ. ಸೊ ಯಾವುದೇ ತೊಂದರೆ ಏನಿಲ್ಲ. ಹಾಗಾಗಿ ಅಣ್ಣ, ಇವಕ್ಕೆಲ್ಲ ಏನು ತಿಂಡಿ ಹಾಕಿ ಮೇಯ್ಸೋದು ನೀವು? ಏನು
ತಿಂಡಿ ನಾವು ಜೋಳದ ನುಚ್ಚು, ರವೆ ಬೂಸ, ಚಕ್ಕೆ ಒಟ್ಟು, ಕಡಲೆ ನುಚ್ಚು ಕೊಡ್ತೀವಿ.
ಇಷ್ಟನ್ನ ಹಾಕ್ತೀರಾ?
ಹಾಂ,
ಓಕೆ ಅಣ್ಣ, ನೀವು ತಂದಾಗ ಇಷ್ಟೇ ಇದ್ವಾ ಕರುಗಳು ಅಥವಾ ಇನ್ನೂ
ಇಲ್ಲ ಇಲ್ಲ, ಇದರಲ್ಲಿ ಅರ್ಧ ಇದ್ದು ಅಷ್ಟೇ ಅವು.
ಅರ್ಧ ಇದ್ದವು?
ಹಾಂ,
ಅಣ್ಣ, ನಿಮ್ಗೆ ಅವಾಗ ಏನು ಬೆಲೆ 120 ಕೂಟ ಮಾಡಿದ್ರಿ ಟೋಟಲ್?
ಅವತ್ತೇ 85,000 ಆಗಿದ್ದು ಅದು.
ಅವತ್ತೇ 85,000 ಆಗಿದ್ದು.
85,000.
ಓಕೆ, ಇವಾಗ ಚೆನ್ನಾಗಿ ಸಾಕಿದ್ದೀರಾ.
ಹಾಂ,
ಇವಾಗ ನೀವೇನು ಪ್ರೈಸ್ ಹೇಳ್ತಾ ಇದ್ದೀರಾ?
ನೋಡೋಣ, ಕುತ್ತಿ ಮಾತಾಡಿದ್ಮೇಲೆ ಏನೋ ಒಂದು ಮಾಡಿದ್ರೆ ಆಗುತ್ತೆ ಬಿಡಿ.
ಅಲ್ಲ ಈಗ ಅಣ್ಣ, ನಾನು ಒಂದಿಷ್ಟು ಹೇಳ್ತಾ ಇದ್ದೀನಿ, ಕೂತ್ಕೊಂಡ್ರೆ ಹೆಚ್ಚು ಕಮ್ಮಿ ಕೊಡ್ತೀನಿ ಅನ್ನೋ ಥರ ಆದರೆ ಏನು ಹೇಳ್ತೀರಾ ಬೆಲೆ?
ಅದೇ ಒಂದು 10 ಗಂಟೆ ಹೇಳ್ತಾ ಇದ್ದೀನಿ, ನೋಡಮ್ಮ ಕುತ್ತಿ ಮಾತಾಡೋರು ಏನೋ ನರ್ವಸ್ ಮಾಡೋಣ ಬಿಡಿ.
ಆ ಥರ. ಓಕೆ, ಯಾವುದೇ ಕಾರಣಕ್ಕೂ ಯಾವುದೇ ತಪ್ಪಿನ ಸುಳಿ ಇಲ್ಲ. ಈ ಸುಳಿಗಳ ವಿಚಾರ ಹೋದಾಗ ಯಾರು ನೋಡೋದು ನಿಮ್ಮ ಮನೆಯಲ್ಲಿ?
ಏನಿಲ್ಲ, ನಮ್ಮಪ್ಪನೇ ನೋಡೋದು.
ಸುಳಿಗಳೆಲ್ಲ ಅಪ್ಪನೇ ನೋಡೋದು. ಅಪ್ಪ ಸೆಲೆಕ್ಷನ್ ಮಾಡಿದ್ರೆ ನಿಮ್ದು ಮುಗೀತು ಆ ಥರ. ಓಕೆ ಅಣ್ಣ, ಹಂಗೆ ಎರಡೂ ಹಂಗೆ ಜೊತೆ ಮೇಲೆ ಹೊಡೀರಿ, ಹಂಗಾಗಿ ಬಿಚ್ಬಿಟ್ಟು.
ಹಗ್ಗ ಹಿಡ್ಕೊಂಡ್ರ.
ನೋಡ್ತಾ ಇರ್ಬೋದು ಸ್ನೇಹಿತರೆ, ಕೊಂಬಾದ್ಮೇಲೆ ವಾಕ್ ಕೂಡ ಬಿಡಿಸಿದ್ದೀನಿ. ಯಾಕೆಂದರೆ ಎಷ್ಟೋ ಜನ ಕೇಳ್ತಾರೆ, ಲೋಕೇಶ್ ಅಣ್ಣ ನೀವು ನೋಡಿದ್ಮೇಲೆ ದನನ ನೀವು ಅಲ್ಲಿಂದ ಪಾಸ್ ಅಂತಂದರೆ ಮುಗೀತು ಅಂತ. ಎರಡು ಒಂದೇ ನಡ, ಒಂಚೂರು ಯಾವತ್ತಿದ್ರೂ ಬಲಗೋಲ್ ನಡನೇ ದೊಡ್ಡದು. ಯಾಕೆಂದ್ರೆ ಒಂದು ಸ್ವಲ್ಪ ಮೂಳೆ ಇದಕ್ಕಿಂತ ಒಂಚೂರು ಒಂದು ವರ್ಷ ಜಾಸ್ತಿ ಕೊಡ್ತದೆ. ಹಂಗಾಗಿ ಅಣ್ಣ ಹೋಗ್ಬಿಟ್ಟು ಹತ್ತಿಂದ ಬಾಣ, ಕಾಲುಗಳು ಕೂಡ ತೋರಿಸಿರ್ತೀನಿ, ಮುಂದಕ್ಕೆ ಹೋಗಿ ಪರವಾಗಿಲ್ಲ, ಹೋಗ್ಬಿಟ್ಟು ಆರಾಮ್ಸೆ ಬನ್ನಿ. ನೋಡ್ತಾ ಇರ್ಬೋದು ಸ್ನೇಹಿತರೆ, ಫ್ರಂಟಲ್ಲೂ ಕೂಡ ಕಡ್ಸ್ಗಳನ್ನ ವೀಡಿಯೋ ಮಾಡಿರ್ತೀನಿ. ನೋಡೋಕ್ಕೆ ನೋಟೋದಕ್ಕೆ ಎರಡು ಒಂದೇ ಥರನೇ ಕಾಣ್ತವೆ. ಚೂರು ಬಣ್ಣದಲ್ಲಿ ಒಂಚೂರು ಒಂದು ಕರ ಕಮ್ಮಿ ಕಾಣಿಸ್ತದೆ, ಅದು ಹಸ್ರುಲ್ ತಿಂತಾ ಇರೋದ್ರಿಂದ. ನೋಡ್ತಾ ಇರ್ಬೋದು ಸೀಮೆ ಹುಲ್ಲಿಲ್ಲೇ ಅವ್ರದ್ದೇ ಇದು. ಹಂಗಾಗಿ ಹೋಗೋಣ ಹಂಗೆ ಒಳಕ್ಕೆ. ಯಾರ ಬಂದು ಕೇಳಿದ್ರೆ ಕೊಡ್ತಾರೆ ಹೆಚ್ಚು ಕಮ್ಮಿ. ಕೊಂಬು ಗೆಲ್ಬೆಲ್ಲ ಮಾಡಾಗಿದೆ, ಇನ್ನೇನಿದ್ರು ಗೊರ್ಸೊಂದು ಮಾಡಬೇಕು. ಅದನ್ನು ಒಂದು ವಾರ 10 ದಿವಸ ಬಿಟ್ಟು ಮಾಡೋಕೆ ಹೇಳಿದ್ದೀವಿ. ಓಕೆ ಅಣ್ಣ, ಓಕೆ, ಯಾರೇ ಬಂದರೂ ರೈತರು ಕೊಡ್ತೀರಾ?
ಹಾಂ ಹೌದಣ್ಣ,
ಆದಷ್ಟು ರೈತರು ಬಂದರೆ ರೈತರಿಗೆ ಕೊಡಿ. ಯಾರೋ ಬಂದು ದಳ್ಳಾಳಿ ತೊಗೊಂಡೋಗಿ ಅವನ ಮನೇಲಿ ಒಂದು ರಾತ್ರಿ ಕಟ್ಟಾಕೊಂಡು 5,000 10,000 ಲಾಭ ತೊಗೊಂಡು ಇನ್ನೊಬ್ಬ ರೈತನ ಕೊಡು ಅಂತ ಕೊಡಬೇಡಿ. ಆದಷ್ಟು ನೋಡಿ, ಒಬ್ಬ ಮನುಷ್ಯ ಗೊತ್ತಾಗೋಯ್ತದೆ ದಳ್ಳಾಳಿ ಯಾರು ರೈತರು ಯಾರು ಅಂತ.
ಹೌದೌದು,
ಆದಷ್ಟು ರೈತರಿಗೆ ಕೊಡೋಕ್ಕೆ ಇದು ಮಾಡಿ, ಸರಿನಾ? ಓಕೆ, thank you ಅಣ್ಣ.
ಓಕೆ ಅಣ್ಣ, ಓಕೆ.
ಓಕೆ.